ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತಿನ ಆಸೆ ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ರಂಗನಾಥ್ ಬೇರೆಯವ್ರ ಜೊತೆ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ಸೂರ್ಯ ಬರ್ತಾನೆ. ಯಾಕಪ್ಪ ಬೇಜಾರಾಗಿದೆಯಾ ಅಂತಂದಾಗ, ಇನ್ನೇನಪ್ಪ ಮಾಡೋದು, ಕೆಲಸ ಎಲ್ಲ ಕರೆ ಎಲ್ಲ ಬೇಜಾರಾಗ್ತಿದೆ ಮನೇಲಿ ಅಂದಾಗ, ಸಮಯ ಸಂದರ್ಭ ಆ ಥರ ಇರುತ್ತಪ್ಪ, ಎಲ್ಲದಕ್ಕೂ ನಾವು ಅಡ್ಜಸ್ಟ್ ಆಗಬೇಕು, ಎಲ್ಲ ಟೈಮಲ್ಲೂ ನಮಗೆ ಇದೇ ರೀತಿ ಇರುತ್ತೆ ಅಂತ ನಾವು ಅಂದ್ಕೊಳಕ್ಕಾಗೋದಿಲ್ಲ. ಕಷ್ಟ ಬಂದಾಗ ಕುಗ್ಗಬಾರ್ದು, ಸುಖ ಬಂದಾಗ ಮೆರಿಬಾರ್ದು ಅಂತ ಹೇಳೋದು ಅದಕ್ಕೆ ದೊಡ್ಡವರು. ಖಂಡಿತವಾಗ್ಲೂ ಈ ಕಷ್ಟ ನಿನಗೇನು ಜಾಸ್ತಿ ದಿನ ಇರೋದಿಲ್ಲ. ಶಾಂತಿ ಬಗ್ಗೆ ಹೊಸ್ದಾಗಿ ಹೇಳೋವಂಥ ಅವಶ್ಯಕತೆ ಏನಿಲ್ಲ, ಅವಳ ಬಗ್ಗೆ ನನಗಿಂತ ಚೆನ್ನಾಗಿ ನಿನಗೆ ಗೊತ್ತಲ್ವಾ, ಏನಾದರೂ ಒಂದು ಮಾತಾಡ್ತಾನೆ ಇರ್ತಾರೆ. ಶಾಂತಿ ಮಾತಾಡೋದಕ್ಕೆಲ್ಲ ನೀನು ತಲೆ ಕೆಡಿಸ್ಕೊಬೇಡ ಅಂತ. ನಾವು ಪೂಜಿಸೋ ರಾಯರಿಗೇನೆ ಎಂತೆಂಥ ಕಷ್ಟ ಬಂತು, ಅದನ್ನು ಮೆಂಟಿ ಅವರು ನಿಂತು ದೇವರಾಗಿಲ್ವಾ, ಅದೇ ರೀತಿಯೇ ಕಷ್ಟ ಇವತ್ತು ಬರುತ್ತೆ, ಖಂಡಿತವಾಗ್ಲೂ ನಾಳೆವರೆಗೂ ಅದು ಇರೋದೇ ಇಲ್ಲ. ಇದು ಯಾವುದಕ್ಕೂ ಕುಗ್ಗಬಾರ್ದು, ನೀನು ಮಾಡೋ ಕೆಲಸ ಒಳ್ಳೆ ಕೆಲಸ ನಿನಗೆ ಖಂಡಿತವಾಗ್ಲೂ ಅದು ನೀನು ಕಾಪಾಡುತ್ತಪ್ಪ, ನೀನು ತಲೆ ಕೆಡಿಸ್ಕೋಬೇಡ ಅಂದಾಗ ಈ ಕಡೆ ಸೂರ್ಯ ತುಂಬ ಖುಷಿಯಾಗೋಗ್ತಾನೆ. ಅಪ್ಪ ಮನೇಲಿ ನಾನು ಯಾರು ನಂಬಿಲ್ಲ ಅಂದರೂ ಪರವಾಗಿಲ್ಲ, ನೀನು ನಾನು ನಂಬಿದ್ರೆ ಸಾಕಪ್ಪ, ನೀನು ನನ್ನ ಜೊತೆಲಿರಪ್ಪ ಸಾಕು ಅಂತ ಅಂತಾನೆ. ಈ ಕಡೆ ರೋಹಿಣಿನ ಕಾಗೆ ಬರೋಕೆ ಹೇಳಿರ್ತಾನೆ. ಅವನ ಜೊತೆಲಿರೋ ದಿನೇಶ್ಗೆ ರೋಹಿಣಿ ಹತ್ರ ಯಾವ ರೀತಿ ಮಾಲ್ ಮಾರ್ತೀನಿ ನೋಡು ಅಂತೇಳಿ ಚಾಲೆಂಜ್ ಹಾಕಿರ್ತಾನೆ ಸುಬ್ಬು. ಅದಕ್ಕೆ ದಿನೇಶು ನನಗೆ ದುಡ್ಡು ಬಿಚ್ಚಲ್ಲ, ನಿನಗೆ ದುಡ್ಡು ಬಿಚ್ತಾಳ ಅಂದಾಗ, ನೋಡು ಯಾವ ರೀತಿ ದುಡ್ಡು ಬಿಚ್ತೀನಿ ಅಂತ ಹೇಳಿ, ಹೋಗು ನೀನು ಸೈಲೆಂಟಾಗಿ ಒಳಗಡೆ ರೂಮಲ್ಲಿರು, ನಾನು ಕರಿತೀನಿ ಅಂತ ಹೇಳಿ ಕಾಗೆ ಸುಬ್ಬ ದಿನೇಶಿನ ಒಳಗಡೆ ಕೂರಿಸಿ ರೋಹಿಣಿನ ಕರೆಸಿರ್ತಾನೆ. ಈ ಕಡೆ ರೋಹಿಣಿಗೆ ಕಾಫಿ ಟೀ ಜ್ಯೂಸ್ ಏನಾದ್ರು ಬೇಕಾ ಅಂದಾಗ, ಏನು ಬೇಡ ನನಗೆ, ಕರೆಸಿರೋದು ಹೇಳಿ ಅಂತ ಅಂತಾರೆ. ಅದಕ್ಕೆ ಆಯಿತು ಸಮಾಧಾನವಾಗಿರಿ, ಒಂದು ಮಾಲಿದೆ, ಒಂದು ಚೈನ್ ಇದೆ, ಆ ಚೈನನ್ನು ಮಾರಬೇಕು ಅನ್ಕೊತಾ ಇದ್ದೀನಿ ಅಂತಂದಾಗ, ಈ ಚೈನನ್ನು ನೀವೇನಕ್ಕೆ ಮಾರ್ತೀರ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಇದು ತುಂಬ ಹಳೆ ಕಾಲದ್ದು, ತುಂಬ ಬೆಲೆ ಬಾಳುವಂಥದ್ದು, ಇದು ಹುಡುಗರು ಹಾಕ್ಕೊಳ್ಳೋದಾದರೆ ನಾನೇ ಹಾಕ್ಕೊತಾ ಇದ್ದೆ, ಆದರೆ ಇದು ಹುಡುಗಿರು ಹಾಕ್ಕೊಳ್ಳೋದು, ಇದು ಹತ್ತತ್ರ 3 ಲಕ್ಷ ಬೆಲೆ ಬಾಳುತ್ತೆ, ಇದನ್ನು ನಿಮಗೆ ಕೊಡೋಣ ಅಂತ ಅನ್ಕೊತಾ ಇದ್ದೀನಿ 1 ಲಕ್ಷಕ್ಕೆ ಅಂದಾಗ, 1 ಲಕ್ಷಕ್ಕ ಅದ್ಯಾಕೆ ಅಷ್ಟೊಂದು ದುಡ್ಡು ಕಮ್ಮಿ ಕೊಡ್ತಾ ಇದ್ದೀರಾ, 3 ಲಕ್ಷದನ್ನ 1 ಲಕ್ಷಕ್ಕೆ ಯಾರು ಮಾರ್ತಾರೆ ಅಂದಾಗ, ಯಾರೋ ಗೊತ್ತಿರೋರು ಚೆನ್ನಾಗಿರಲಿ ಅಂತ ಹೇಳಿ ನಾನು ಮಾರ್ತಾ ಇದ್ದೀನಿ, ನಿಮಗೆ ಕೊಡೋಣ ಅಂತೇಳಿ ನನ್ನ ಆಸೆ, ಅದಕ್ಕೆ ನಿಮ್ಮನ್ನು ಕೇಳ್ತಾ ಇದ್ದೀನಿ ಅಂದಾಗ, ಇಲ್ಲ ಇಲ್ಲ ನನ್ನ ಹತ್ರ ಖಂಡಿತವಾಗ್ಲೂ ದುಡ್ಡಿಲ್ಲ ಅಂತ ಹೇಳಿ ಅಂತಾಳೆ. ಅದಕ್ಕೆ ಸರಿ ಆಯಿತು ಬಿಡಿ, ಬೇರೆ ಯಾರಿಗಾದ್ರೂ ಕೊಟ್ಟು ಬಿಡ್ತೀನಿ, 3 ಲಕ್ಷನ ಮಾಲನ್ನ 1 ಲಕ್ಷಕ್ಕೆ ಯಾರು ಕೊಡ್ತಾರೆ ಅಂತ ಹೇಳಿ ಈ ಕಡೆ ಕಾಗೆ ಸುಬ್ಬ ಅಂತಾನೆ. ಅದಕ್ಕೆ ಈ ಕಡೆ ರೋಹಿಣಿ 3 ಲಕ್ಷ ಮಾಲನ್ನ 1 ಲಕ್ಷಕ್ಕೆ ಯಾರು ಕೊಡ್ತಾರೆ, ನನಗೇನೋ ಡೌಟ್ ಬರ್ತಿದೆ ಅಂದ ತಕ್ಷಣವೇ ಡೌಟ್ ಅದರಲ್ಲೆಲ್ಲ ಏನೂ ಗೋಲ್ಮಾಲಿಲ್ಲ, ನೀನು ನಂಬಿಕೆ ಇಲ್ಲ ಅಂದರೆ ತೊಗೋಬೇಡ ಅಷ್ಟೇ ಹೊತ್ತು, ನಾನು ಬೇರೆಯವ್ರಿಗೆ ಮಾರ್ಕೊತೀನಿ, ಏನೋ ಗೊತ್ತಿರೋರು ಅಂತೇಳಿ ನಿಮ್ಮನ್ನು ಕರೆದು ಹೇಳಿದ್ರೆ ನೀವು ಈ ಥರ ಹೇಳ್ತಾ ಇದ್ದೀರಾ ಅಂತ ಹೇಳಿ ಅಂತಾರೆ. ಅದಕ್ಕೆ ಸರಿ ಆಯಿತು, ನನಗೊಂದು ಸ್ವಲ್ಪ ದಿನ ಟೈಮ್ ಕೊಡು ಅಂತಂದಾಗ, ಜಾಸ್ತಿ ದಿನ ಎಲ್ಲ ಕೊಡೋಕ್ಕಾಗೋದಿಲ್ಲ, ಒಂದು ವಾರ ಅಷ್ಟೇ ಕೊಡೋಕ್ಕಾಗೋದು ಅಂತೇಳಿ ಅಂತಾರೆ. ಒಂದು ವಾರದಲ್ಲಿ ನಾನು ದುಡ್ಡು ಹೆಂಗೆ ಅಡ್ಜಸ್ಟ್ ಮಾಡೋದಂದರೆ, ನಿಮ್ಮ ಹತ್ರ ಇಲ್ದಿರೋ ದುಡ್ಡಾ, ಏನಾದರೂ ಒಂದು ಅಡ್ಜಸ್ಟ್ ಮಾಡಿ ಮೇಡಮ್ ಅಂತೇಳಿ ಅಂತಾರೆ. ಸರಿ ಆಯಿತು, ನಾನು ಆದಷ್ಟು ಬೇಗ ನಿನಗೆ ಹೇಳ್ತೀನಿ, ಅಲ್ಲಿವರೆಗೂ ನಿನ್ನ ಹತ್ರನೇ ಇಟ್ಕೊ ಅಂತ ಹೇಳಿ ಅಲ್ಲಿಂದ ರೋಹಿಣಿ ಆಚೆ ಬಂದು ಈ ಕಡೆ ಪೂಜೆಗೆ ಕಾಲ್ ಮಾಡ್ತಾಳೆ. ಏನಾರು ಕಾಲ್ ಮಾಡಿದ್ದು ಅಂದಾಗ, ನನಗೆ ಅರ್ಜೆಂಟಾಗಿ ದುಡ್ಡು ಬೇಕಿತ್ತು, 1 ಲಕ್ಷ ಬೇಕಿತ್ತು ಅಂತ ಹೇಳಿ ಅಂತಾರೆ. ಅದಕ್ಕೆ ಈ ಕಡೆ ಪೂಜೆ 1 ಲಕ್ಷನ ಎಲ್ಲಿಂದ ದುಡ್ಡು ತೊಗೊಂಬರೋದು ಅಂತೇಳಿ ಕೇಳ್ತಾಳೆ. ಯಾಕೆ ಏನಾಯಿತು ಅಂದಾಗ, ಈ ಥರ ಒಡವೆನ ಬೇರೆಯವ್ರಿಗೆ ಮಾರ್ತಾ ಇದ್ದಾರೆ, 3 ಲಕ್ಷದ 1 ಲಕ್ಷಕ್ಕೆ ನಾನು ಕೊಡ್ತಾ ಇದ್ದೇನೆ ಕಾಗೆ ಸುಬ್ಬ ಅಂದ ತಕ್ಷಣವೇ, ಏನಕ್ಕೆ ಅವನು ಏನು ಕೊಡ್ತಾನೆ ಅಂತಂದಾಗ, ಗೊತ್ತಿರೋರು ಅಂತ ಹೇಳಿ ನನಗೆ ಕೊಡೋಕೆ ಒಪ್ಕೊಂಡಿದ್ದಾನೆ ಅಂತ ಹೇಳಿ ರೋಹಿಣಿ ಅಂತಾಳೆ. ಅದಕ್ಕೆ ಪೂಜೆ ಸರಿ ಆಯಿತು, ಅಷ್ಟೊಂದು ದುಡ್ಡು ಇವಾಗ ಎಲ್ಲಿದೆ ನಿನ್ನ ಹತ್ರ ಅಂದಾಗ, ನೀವು ಮನೆ ತೊಗೋಬೇಕಂತೇಳಿ ದುಡ್ಡು ಇತ್ತಲ್ವ ನಿಮ್ಮ ಹತ್ರ, ಅದನ್ನು ನಿಮ್ಮ ಹುಡುಗನಿಗೆ ಹೇಳಿ ನನಗೊಂದು ಲಕ್ಷ ಕೊಡಿಸು ಅಂತೇಳಿ ರೋಹಿಣಿ ಅಂತಾಳೆ. ಅದೆಂಗೆ ನಾನು ಕೇಳೋಕ್ಕಾಗುತ್ತೆ ಅವ್ರನ್ನ, ನಾನೆಲ್ಲ ಕೇಳೋಕ್ಕಾಗೋದಿಲ್ಲ ಅಂದಾಗ, ದಬಾಯಿಸೆ ನನಗಲ್ದರೆ ಇನ್ಯಾರು ಕೊಡ್ತೀಯ ನೀನು, ಸ್ನೇಹಿತೆ ಕಷ್ಟದಲ್ಲಿದ್ದಾಗ ನೀನು ಕಾಸು ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ತೀಯ, ನೀನು ಎಂಥ ಫ್ರೆಂಡ್, ಏನಾದರೂ ಒಂಚೂರು ಅಡ್ಜಸ್ಟ್ ಮಾಡಿ ಅಂತೇಳಿ ಪೂಜಾನ ಕನ್ವಿನ್ಸ್ ಮಾಡ್ತಾಳೆ. ಸರಿ ಆಯಿತು ಅಂತ ಹೇಳಿ ಪೂಜಾನು ಒಪ್ಕೊತಾಳೆ. ನೋಡ್ತೀನಿ ಅಂತ ಹೇಳಿ ಅಂತಾಳೆ. ಇವಾಗ ಅದನ್ನ ತೊಗೊಂಡು ನೀನು ಏನು ಮಾಡ್ತೀಯ ಅಂದಾಗ, ಗೊತ್ತಲ್ಲ ನಮ್ಮ ಅತ್ತೆಗೆ ಚಿನ್ನ ಅಂದರೆ ಪ್ರಾಣ, ಅವ್ರಿಗೆ ಈ ಸರನ ಕೊಟ್ಟು ಒಂದು ಸ್ವಲ್ಪ ಕೋಪದಲ್ಲಿದ್ದಾರೆ ನನ್ನ ಮೇಲೆ, ಅವ್ರಿಗೆ ತಣ್ಣಗೆ ಮಾಡೋಣ ಅಂತೇಳಿ ನಾನು ಪ್ಲಾನ್ ಹಾಕ್ಕೊಂಡಿದ್ದೀನಿ ಅಂತ ಅಂತಾಳೆ. ಅದಕ್ಕೆ ಪೂಜೆ ಸರಿ ಹೋಯ್ತು, ನಿಮ್ಮ ಅತ್ತೆ ಕೊಡೋಕ್ಕೋಸ್ಕರ ಈ ಥರ ಆಡ್ತಾ ಇದೆಯಾ, ನಿಮ್ಮ ಅತ್ತೆಗೆ ಅದನ್ನು ಕೊಟ್ಟರು ಅವ್ರ ಕೋಪ ತಣ್ಣಗಾಗೋದಿಲ್ಲ, ನೋಡ್ಕೊ, ಅವ್ರಿಗೆ ಎಷ್ಟು ಮಾಡಿದ್ರು ಅಷ್ಟೇ ನೀನು ಅಂತೇಳಿ ಪೂಜಾ ಅಂತಾರೆ. ಸರಿ ಆಯಿತು, ನೀನು ಏನಾದರೂ ಮಾಡಿ ದುಡ್ಡು ಅಡ್ಜಸ್ಟ್ ಮಾಡು, ನಿನಗೆ ದಬಾಯಿಸಿ ನಿಮ್ಮ ಹುಡುಗನ ಕೇಳಿ ನನಗೆ ಕೊಡಿಸು ಅಂತೇಳಿ ಅಂತಾರೆ. ಈ ಕಡೆ ಪೂಜಾ ಹೆಂಗಪ್ಪ ಇವ್ರನ್ನ ಕೇಳೋದು, ಇವಳು ಒಳ್ಳೆ ಇಕ್ಕಟ್ಟಿಗೆ ಸಿಕ್ಕಾಕ್ಸ್ಬಿಟ್ಲು ಅಂತೇಳಿ ಪೂಜಾ ಅನ್ಕೊತಾ ಇರ್ತಾಳೆ. ಈ ಕಡೆ ಪೊಲೀಸ್ ಮನೆಯಲ್ಲಿ ಮೀನಾನ ಕರೆದಿರ್ತಾರೆ. ಪೊಲೀಸ್ ಮನೆಗೆ ಹೋಗಿದ ತಕ್ಷಣನೇ ಸೂರ್ಯ ವಿಡಿಯೋ ತೋರಿಸಿ, ಇದೇನಮ್ಮ ಇದು ಅಸಭ್ಯಸ್ಥರು ಮಾಡೋ ಕೆಲಸ ನಮ್ಮ ಇದು, ನಿಮ್ಮ ಗಂಡ ಈ ಥರ ಕುಡಿದು ಗಲಾಟೆ ಮಾಡಿದ್ರೆ ಯಾರಮ್ಮ ನಿಮ್ಗೆ ಲೈಸೆನ್ಸ್ ಕೊಡ್ತಾರೆ, ನಾನೇನು ಹೆಲ್ಪ್ ಮಾಡೋಣ ಅಂದ್ಕೊಂಡಿದ್ದೆ, ನಿನ್ನ ಗಂಡ ಈ ಥರ ಮಾಡ್ತಾನೆ ಅಂದ್ಕೊಂಡಿರಲಿಲ್ಲ ಅಂದ ತಕ್ಷಣ ಈ ಕಡೆ ಮೀನಾ, ಇಲ್ಲ ಸರ್ ಹುಡುಗರ ಜೊತೆಲಿ ಏನೋ ಸೇರ್ಕೊಂಡಿದ್ದಾರೆ, ಏನೋ ಬೈ ಮಿಸ್ಟೇಕಾಗಿ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಈ ಕಡೆ ಮೀನಾ ಅಂತಾಳೆ. ಅದಕ್ಕೆ ಈ ರೌಡಿಗಳ ಜೊತೆಲೆಲ್ಲ ಇಂಥ ಜಗಳ ಮಾಡುವಂಥ ಅವಶ್ಯಕತೆ ಏನಿತ್ತು ಅಂದಾಗ, ಇಲ್ಲ ಸರ್ ರೌಡಿಗಳೆಲ್ಲ ಅವ್ರವ್ರ ಫ್ರೆಂಡ್ಸು ಸರ್, ಲೈಸೆನ್ಸ್ ಕ್ಯಾನ್ಸಲ್ ಆಗಿರೋ ಬೇಜಾರಲ್ಲಿ ಈ ಥರ ಕುಡಿದು ಗಲಾಟೆ ಮಾಡಿಬಿಟ್ಟಿದ್ದಾರೆ ಸರ್, ಏನಾದರೂ ಮಾಡಿ ನೀವು ಉಳಿಸಿ ಅಂದಾಗ, ಇದೆಲ್ಲ ನಾನು ಏನು ಮಾಡೋಕ್ಕಾಗೋದಿಲ್ಲಮ್ಮ, ಆಲ್ರೆಡಿ ಇದು ಮಿತಿ ಮೀರಿಬಿಟ್ಟಿದೆ, ನೀವು ಜಗಳ ಎಲ್ಲ ಹಿಂಗೆಲ್ಲ ಮಾಡಿದ್ಮೇಲೆ ಯಾರು ಲೈಸೆನ್ಸ್ ಕೊಡ್ತಾರೆ, ಅದನ್ನ ನೀನೇ ಕನ್ವಿನ್ಸ್ ಮಾಡಿ ಏನು ಮಾಡಬೇಕು ಅಂತಂದಾಗ, ಸರ್ ದಯವಿಟ್ಟು ನನ್ನನ್ನು ನೀವೇ ಕಾಪಾಡಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡ್ತಾಳೆ. ನನ್ನ ಹತ್ರ ರಿಕ್ವೆಸ್ಟ್ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ನನ್ನ ಕೈಲಿ ಏನೂ ಮಾಡೋಕ್ಕಾಗೋದಿಲ್ಲ, ಇದೇ ರಿಕ್ವೆಸ್ಟ್ನ ಹೋಗಿ ನೀವು ಅರುಣ್ ಹತ್ರ ಮಾಡ್ಕೊಳ್ಳಿ ಅಂತ ಹೇಳಿ ಅಂತಾರೆ. ಈ ಕಡೆ ಸರಿ ಆ ಥರ ಹೇಳಿ ಆ ಕಡೆ ಪೊಲೀಸ್ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಮೀನಾಗೆ ಅವರು ಇನ್ಸ್ಪೆಕ್ಟರ್ ವೈಫು, ನೋಡಿ ಮೀನಾ ಏನು ಮಾಡ್ತೀಯ ಅಂತೇಳಿ, ಇದೆಲ್ಲ ನಿನ್ನ ಕೈಯಲ್ಲೇ ಇದೆ, ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಪಟ್ಟೆ, ಆದರೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ, ನೀನು ಏನಾದರೂ ಒಂದು ಪ್ರಯತ್ನ ಪಡಮ್ಮ ಅಂತ ಹೇಳಿ ಈ ಕಡೆ ಮೀನಾಗೆ ಹೇಳ್ತಾರೆ. ಅದಕ್ಕೆ ಮೀನಾ ಸರಿ ಆಯಿತು ಅಂತೇಳಿ ಬೇಜಾರು ಮಾಡಿಕೊಂಡು ಈ ಕಡೆ ಸ್ಟೇಷನ್ಗೆ ಬರ್ತಾಳೆ. ಸ್ಟೇಷನ್ಗೆ ಬಂದು, ಸರ್ ಅರುಣ್ ಅವರು ಇದ್ದಾರಲ್ವ, ಅವ್ರನ್ನ ನೋಡಬೇಕಿತ್ತು ಅಂತಂದಾಗ, ಬರ್ತಾರಮ್ಮ ಒಂದು 10 ನಿಮಿಷ ವೆಯ್ಟ್ ಮಾಡಿ ಅಂತಾರೆ. ಅದೇ ಟೈಮ್ಗೆ ಈ ಕಡೆ ಕಾನ್ಸ್ಟೇಬಲ್ ಬ್ರೇಕ್ ಫೇಲ್ಯೂರ್ ಆಗಿರೋ ಕಾರನ್ನು ಕೊಟ್ಬಿಟ್ಟು ಈ ಅರುಣ್ ಅವರು ಇವರು ಕೈಯಲ್ಲಿ ಡ್ರೈವಿಂಗ್ ಮಾಡಿಸ್ಕೊಂಬಂದಿದ್ದಾರೆ, ಅವ್ರ ಕೈ ಮುರಿದೋಗಿದೆ, ಇವಾಗ ಅವ್ರ ಕೆಲಸ ನಾನು ಮಾಡಬೇಕಾಗಿ ಬಂದಿದೆ, ಇವರಿಗೆ ಅಷ್ಟು ಮಾತ್ರ ಗೊತ್ತಾಗೋದಿಲ್ವಾ, ಪಾಪ ಆ ಡ್ರೈವರ್ ಎಷ್ಟು ಕೇಳ್ಕೊಂಡ ಬ್ರೇಕ್ ಫೇಲ್ಯೂರ್ ಆಗಿದೆ ಅಂತೇಳಿ, ಈ ಅರುಣ್ ಅವ್ರು ಕೇಳಲೇ ಇಲ್ಲ, ಸುಮ್ಮನೆ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳಿ ಈ ಕಡೆ ಪೊಲೀಸ್ ಇನ್ಸ್ಪೆಕ್ಟ್ರು ಮಾತಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಫೋನ್ ಬರುತ್ತೆ, ಅವ್ರ ಮಗಳ ಜೊತೆ ಫೋನಲ್ಲಿ ಮಾತಾಡ್ತಾ ಇರ್ತಾರೆ, ಹಾಸ್ಪಿಟ್ಲಿಗೆ ಹೋದ ತೋರಿಸ್ಕೊಂಡು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಈ ಕಡೆ ಮೀನಾಗೆ ಅವರು ಹೇಳಿದಂತಹ ಒಂದು ಏನಿದೆ ನಿಜಾನ ಅದನ್ನು ಕೇಳಿ ತುಂಬಾ ಶಾಕ್ ಆಗೋಗುತ್ತೆ. ಆ ಥರ ಅಂದ ತಕ್ಷಣವೇ, ಸರ್ ಇವಾಗ ನೀವು ಮಾತಾಡ್ತಿದ್ರಲ್ಲ ಡ್ರೈವರ್, ಆ ಡ್ರೈವರ್ನ ಸೂರ್ಯ ಸರ್ ಅವ್ರ ವೈಫೇ ನಾನು, ಅದ್ರ ಬಗ್ಗೆನೇ ನಾನು ಮಾತಾಡೋಕ್ಕೆ ಬಂದಿರೋದು, ನನ್ನ ಗಂಡ ಏನೂ ತಪ್ಪು ಮಾಡಿಲ್ಲ ಸರ್, ಡ್ರೈವಿಂಗು ಈ ಥರ ಮಾಡೋಕ್ಕೋಗಿ ಮಕ್ಕಳಿಗೆ ಇದಾಗುತ್ತೆ ಅಂತ ಹೇಳಿ ರೈಟ್ ಸೈಡ್ ತೊಗೊಂಡ್ರು, ಅದು ಇವ್ರ ಮೇಲೆ ಬಂದುಬಿಡ್ತು. ಅದು ನಿಮ್ಗೆ ಗೊತ್ತಲ್ವಾ, ನಿಜ ಏನು ಅಂತ ಗೊತ್ತಲ್ವಾ ಸರ್, ಹೇಳಿ ಸರ್, ಅವ್ರ ಇನ್ಸ್ಪೆಕ್ಟರು ನಮ್ಮ ಹಸ್ಬೆಂಡ್ ಮೇಲೆ ಇರೋ ಕೋಪಕ್ಕೋಸ್ಕರ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ ಸರ್, ದಯವಿಟ್ಟು ಇದನ್ನು ಹೇಳಿ ಅಂದ ತಕ್ಷಣ ಅವ್ರು ಯಾರೂ ಒಪ್ಕೊಳ್ಳೋದೇ ಇಲ್ಲ. ಇಲ್ಲಮ್ಮ, ಏನು ಮಾತಾಡ್ತಾ ಇದೀಯಾ ನೀನು, ನೀವು ಏನೋ ಬೈ ಮಿಸ್ಟೇಕ್ ಆಗಿ ತಿಳ್ಕೊಂಡು ಮಾತಾಡ್ತಾ ಇದೀಯಾ, ಖಂಡಿತವಾಗ್ಲೂ ಇಲ್ಲಮ್ಮ, ಆ ಥರ ಎಲ್ಲ ಯಾರು ಹೇಳಿದ್ದು, ಅದ್ರ ಬಗ್ಗೆ ನನಗೆ ಗೊತ್ತೇ ಇಲ್ಲ, ನೀವೇನು ಮಾತಾಡ್ತೀ, ನೀವು ಮಾತಾಡ್ತಾ ಇರೋದೇ ನಂಗೆ ಅರ್ಥ ಆಗಿಲ್ಲ ಅಂತ ಅರ್ಥ ಆಗ್ತಿಲ್ಲ ಅಂದ ತಕ್ಷಣ ಮೀನಾ ಈ ಕಡೆ ಶಾಕ್ ಆಗೋಗ್ತಾಳೆ. ಈ ಕಡೆ ಇನ್ನೊಬ್ರು ಇನ್ಸ್ಪೆಕ್ಟರ್ ಇದ್ಕೊಂಡು, ಏನಮ್ಮ ಸ್ಟೇಷನಲ್ಲಿ ಕೂಗಾಡ್ತಾ ಇದೆಯಾ, ಏನಿದ್ರು ಇನ್ಸ್ಪೆಕ್ಟ್ರ್ ಬರೋವರೆಗೂ ವೆಯ್ಟ್ ಮಾಡು, ಅಲ್ಲಿವರೆಗೂ ನೀನು ಆಚೆ ಇರು, ಇಲ್ಲೇ ಸ್ಟೇಷನಲ್ಲಿ ಬಂದು ಕೂಗಾಡೋ ಕೆಲಸ ಎಲ್ಲ ಮಾಡಬೇಡ ಅಂಥೇಳಿ ಸ್ಟೇಷನಿಂದ ಆಚೆ ಹೋಗು ಅಂತಾರೆ. ಈ ಕಡೆ ಸ್ಟೇಷನಿಂದ ಆಚೆ ಬಂದ ತಕ್ಷಣ ಯಾರೋ ಒಬ್ಬರು ಗರ್ಭಿಣಿ ಹೆಂಗಸು ಮತ್ತು ಅವ್ರ ತಾಯಿ ಹೊಟ್ಟೆ ನೋವು ಅಂತ ಹತ್ಕೊಂಡು ಹೋಗ್ತಾ ಇರ್ತಾರೆ. ಅವರಿಗೆ ಒಂದು ಸ್ವಲ್ಪ ನೀರನ್ನು ಕೊಟ್ಟು ಆಟೋನ ಕರೆದು, ಈ ಕಡೆ ನೀವು ಆಟೋಲಿ ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ, ಏನಾಗಿದೆ ಏನು ಅಂತ ಕೇಳಿದಾಗ ಹೊಟ್ಟೆ ನೋವು ಅಂತ ಹೇಳ್ತಾರೆ. ಸರಿ ಆಯಿತು ಅಂತೇಳಿ ಆಟೋ ಅವ್ರನ್ನ ಕರೆದು ಹಾಸ್ಪಿಟ್ಲಿಗೆ ಹೋಗಿ ಅಂದಾಗ, ನಮ್ಮ ಹತ್ರ ಆಟೋಗೆ ಕೊಡೋಕ್ಕೂ ದುಡ್ಡಿಲ್ಲಮ್ಮ, ನಮಗೇನು ಬೇಡ, ನಾವು ನಡ್ಕೊಂಡೇ ಹೋಗ್ತೀರಿ ಅಂತೇಳಿ ಆ ಅಮ್ಮ ಮಗಳು ಅಂತಾರೆ. ಅದಕ್ಕೆ ಇಲ್ಲಮ್ಮ ತೊಂದರೆ ಏನಿಲ್ಲ, ನೀವು ತಲೆ ಕೆಡಿಸ್ಕೊಂಬೇಡಿ ದುಡ್ಡಿನ ಬಗ್ಗೆ ಎಲ್ಲ, ನಾನು ಅದನ್ನು ಕೊಡ್ತೀನಿ, ನೀವು ಆರಾಮಾಗಿ ಆಟೋಲಿ ಹೋಗಿ ಅಂತ ಹೇಳಿ ಆಟೋ ಅವರಿಗೆ ಹೇಳಿ ಗೊತ್ತಿರೋ ಆಟೋನ ಕರೆಸಿ ಅವರಿಗೆ ಆ ದುಡ್ಡೇನಿದೆ ಅದನ್ನ ಕೊಡ್ತಾರೆ. ಡ್ರೈವರ್ ಈ ಕಡೆ ಬೇಡ ಅಕ್ಕ ದುಡ್ಡು ಅಂತ ಹೇಳಿದಾಗ, ಇಲ್ಲ ಇಲ್ಲ ಪರವಾಗಿಲ್ಲ ದುಡ್ಡನ್ನ ಇಟ್ಕೊಳ್ಳಿ, ಅವ್ರನ್ನ ಸೇಫಾಗಿ ಕರ್ಕೊಂಡೋಗಿ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಇದನ್ನೆಲ್ಲ ಕಾನ್ಸ್ಟೇಬಲ್ ಅವರು ನೋಡ್ತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ಅರುಣ್ ಅವರು ಬರ್ತಾರೆ. ಅರುಣ್ ಬಂದಿರೋದನ್ನ ಮೀನಾ ನೋಡ್ತಾಳೆ. ಅರುಣ್ ಮತ್ತು ಮೀನಾ ಒಬ್ರಿಗೊಬ್ರು ನೋಡಿ ಅರುಣ್ ಪಾಡ್ಗೆ ಅರುಣ್ ಸ್ಟೇಷನ್ ಒಳಗಡೆ ಹೋಗ್ತಾರೆ. ಈ ಕಡೆ ಮೀನಾ ಅದೇ ಟೈಮ್ಗೆ ಈ ಕಡೆ ಸೂರ್ಯನೂ ಬರ್ತಾನೆ. ಏನು ಮೀನಾ ನೀನು ಇಲ್ಲಿ ಅಂದಾಗ, ನೀವೇನ್ರಿ ಇಲ್ಲಿ ಅಂತ ಕೇಳ್ತಾಳೆ ಮೀನಾ. ಸಾಹೇಬ್ರು ಮಾತಾಡಬೇಕು ಬನ್ನಿ ಅಂತ ಹೇಳಿ ನನ್ನನ್ನು ಕರ್ಕೊಬಂದರು ಅಂತ ಹೇಳಿ ಹೇಳ್ತಾರೆ. ನೀನೇನಕ್ಕೆ ಬಂದೆ ಅಂತ, ಅದೇ ಲೈಸೆನ್ಸ್ ಬಗ್ಗೆ ಮಾತಾಡೋದಕ್ಕೆ ಅಂತೇಳಿ ಈ ಕಡೆ ಮೀನಾನು ಅಂತಾಳೆ. ಸರಿ ಸಾಹೇಬ್ರೇನೋ ಕರೆದಿದ್ದಾರಂತೆ, ನಡಿ ಒಳಗಡೆ ಏನು ಅಂತ ಹೋಗಿ ಮಾತಾಡೋಣ ಅಂತ ಹೇಳಿ ಸ್ಟೇಷನ್ ಒಳಗಡೆ ಹೋಗ್ತಾರೆ. ಸ್ಟೇಷನ್ ಒಳಗಡೆ ಹೋದಾಗ ಯಾವ ರೀತಿ ಅವರು ಕಾನ್ಸ್ಟೇಬಲ್ ನಿಜ ಒಪ್ಕೊಳ್ಳೋ ಥರ ಮೀನಾ ಮಾಡ್ತಾಳೆ ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಆದಷ್ಟು ನಿಮ್ಮನ್ನು ತಿಳಿಸ್ಕೊಡ್ತೀನಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.